ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಸೂಪರ್ ಆಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ವ್ಲಾಗ್ ಅಲ್ಲಿ ಏನೇನಿರುತ್ತೆ ಅಂತಂದ್ರೆ, ಸೊ ಆಲ್ಮೋಸ್ಟ್ ಶಾಪಿಂಗ್, ಮದ್ವೆ ಶಾಪಿಂಗ್ ವ್ಲಾಗ್ಸ್ ಅಂತ ಸುಮಾರು ವಿಡಿಯೋಸ್ ಹಾಕಿದೀನಿ ನೋಡಿ, ನಾನು ಒಂದ್ಸಲ ಚೆಕ್ ಮಾಡಿ. ಇದು ಕೂಡ ಒಂದು ಶಾಪಿಂಗ್ ವ್ಲಾಗೇ ಆಗಿರುತ್ತೆ. ಸೊ ಏನ್ ಮೇನ್ ಆಗಿ ಅಂತಂದ್ರೆ ಮಕ್ಕಳಿಗೆ ಮಕ್ಕಳ ಒಂದು ಶೂ ಆಗ್ಬೋದು, ಸ್ಲಿಪ್ಪರ್ಸ್, ಹಾಗೆ ಹಸ್ಬೆಂಡ್ ಬಟ್ಟೆ ಆಗ್ಬೋದು, ನನ್ನ ಒಂದು ಬ್ಲೌಸ್ ಸ್ಟಿಚ್ ಮಾಡಿಸಿರುವಂತಹ ಕಲೆಕ್ಷನ್ಸ್ ಆಗ್ಬೋದು, ಹಾಗೆ ನನ್ನ ಡ್ರೆಸ್ಸು. ಸೊ ಇಷ್ಟನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಖಂಡಿತ ನಿಮ್ಗೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಏನಾದ್ರೂ ಮದ್ವೆಗೆ ಏನಾದ್ರೂ ಪರ್ಚೇಸ್ ಮಾಡ್ತಾ ಇರ್ತೀರಲ್ಲ, ಅಂತವ್ರಿಗೆ ಒಂದ್ ಸ್ವಲ್ಪ ಐಡಿಯಾ ಸಿಗುತ್ತೆ ಅಂತ ನಾನು ಅನ್ಕೊಂಡಿದೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ಯಾವ್ಯಾವ ಶರ್ಟ್ ನ ನಾವು ತಗೊಂಡ್ವಿ ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ಇದೊಂದ್ ಸ್ವಲ್ಪ ಹತ್ರ ಝೂಮ್ ಬರ್ಬೇಕು. ನೋಡ್ತಾ ಇದ್ದೀರಲ್ಲ, ಈ ತರ ಇದೆ ಇದು ಶರ್ಟು. ಸಾಫ್ಟ್ ಆಗಿದೆ ಮತ್ತೆ ಕಾಟನ್, ಏನಂದ್ರೆ ಕಂಫರ್ಟಬಲ್ ಆಗಿರುತ್ತೆ ಹಾಕೊಂಡ್ರು ಕೂಡ. ತುಂಬಾನೇ ಚೆನ್ನಾಗಿದೆ ನೋಡಿ, ಈ ತರ ಕಾಣಿಸ್ತದೆ. ಕಾಟನ್ ಬಟ್ಟೆ ಇಷ್ಟಪಡೋ ಅಂತವ್ರಿಗೆ ಖಂಡಿತ ಈ ಒಂದು ಶರ್ಟ್ ಇಷ್ಟ ಆಗುತ್ತೆ ಅಂತಾನೆ ಹೇಳ್ಬೋದು. ಇದೆಲ್ಲ ಕ್ವಾಲಿಟಿ ಇರುವಂತ ಬಟ್ಟೆಗಳು, ಬಟ್ ತುಂಬಾ ಪರಿಚಯ ಇರೋದ್ರಿಂದ ನಮ್ಗೆ ನೋಡ್ಕೊಂಡು ಪ್ರೈಸ್ ಎಲ್ಲ ಹಾಕೊಡ್ತಾರೆ. ನಿಮ್ಗೆ ಏನಾದ್ರು ಬೇಕಂತಂದ್ರೆ ತುಮಕೂರು MG road ಅಲ್ಲಿ ತಗೊಂಡಿರೋದು. ಬೇಕಂದ್ರೆ ನಾನು ಶಾಪ್ ನೇಮ್ ಹೇಳ್ತೀನಿ. ಸೊ ನೆಕ್ಸ್ಟ್ ಒನ್ ಬಂದು ಇದು ಆಲ್ರೆಡಿ ಅವ್ರು ವೇರ್ ಮಾಡಿ ನೋಡಿದ್ದಾರೆ, ಚೆಕ್ ಮಾಡಿದ್ದಾರೆ. ಸೊ ಈ ತರ ಬರುತ್ತೆ. ಇದು ರೆಡ್ ಕಲರ್ ಮತ್ತೆ ವೈಟ್ ಚೆಕ್ಸ್ ಚೆಕ್ಸ್ ತರ ಬಂದಿದೆ. ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಇದು ಸೇಮ್ ಕಾಟನ್ ಅಲ್ಲೇ ಬಂದಿದೆ. ಇದು ಕೂಡ ಚೆನ್ನಾಗಿದೆ. ಇದು ಶರ್ಟ್ ಕೂಡ. ಇದು ಸೆಕೆಂಡ್ ಎರಡು ಶರ್ಟ್. ಸೊ ಇದು ಮೂರನೇ ಶರ್ಟು. ಇದು ಕೂಡ ಬಾಕ್ಸ್ ಅದೇ ಪ್ಯಾಟರ್ನ್ ಅಲ್ಲೇ ಕಲರ್ಸ್ ಚೇಂಜ್ ಚೇಂಜ್ ಆಗಿ ಬೇರೆ ಬೇರೆ ಕಲರ್ಸ್ ತಗೊಂಡಿರುವಂತದ್ದು. ನೋಡ್ತಾ ಇದೀರಲ್ಲ, ಬಾಟಲ್ ಗ್ರೀನ್ ಬರುತ್ತೆ ಮತ್ತೆ ವೈಟ್ ಬಾಕ್ಸ್ ಬಾಕ್ಸ್ ತರ ಬಂದಿದೆ. ಇದು ಮೂರ್ ಶರ್ಟ್ ನ ತಗೊಂಡ್ರು. ಹಾಗೆ ಇದು 2 ಪೀಸ್ ಕುರ್ತಿ. ಇದು ಆಲ್ಮೋಸ್ಟ್ ನೆನ್ನೆ ನಾನು ವ್ಲಾಗಲ್ಲಿ 3 ಪೀಸ್ ಕುರ್ತಾಸ್ ನಾನು ತೋರಿಸಿದ್ದೆ. ಇದು 2 ಪೀಸ್. ಇದು ಈ ತರ ಬರುತ್ತೆ. ಇದು ಒಂಥರ ಗ್ರೇ ಕಲರ್ ಬರುತ್ತೆ. ಇದು ಇದರ ಸೈಡ್ ಓಪನ್ ಇದೆ ಇದು ಡ್ರೆಸ್ಸು. ಮತ್ತೆ ಕಾಲರ್ ಇದೆ. ಮೇನ್ ಆಗಿ ಕಾಲರ್ ಇದ್ರೆ ಕೂಡ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಈ ತರ ಬರುತ್ತೆ, ಚೆನ್ನಾಗಿದೆ. ಬಟನ್ಸ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಸೊ ಇದಕ್ಕೆ ಪ್ಯಾಂಟು ಈ ತರ ಬಂದಿದೆ.
ಇದು ಸೈಜ್ ಬಂದು XL size. Next ಬಂದು ಮಕ್ಕಳು ಶೂ ಅಂತ ಹೇಳಿದ್ನಲ್ಲ, ಅದು ಈ ಶೂ ಮೇಯ್ನ್ ಆಗಿ ಏನಂದ್ರೆ ಸೂಟಿಗೋಸ್ಕರ ಅಂತ ತಗೊಂಡಿದ್ದಾನೆ. ಅಂದ್ರೆ ನೈಟ್ ಸೂಟ್ ಹಾಕೊಳ್ತಾನಲ್ವಾ, ಅದಕ್ಕೆ ಇದು ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಇದಕ್ಕೆ ಏನಂತ ಸ್ಲಿಪ್ಪರ್ ನೇಮ್ ಏನ್ ಹೇಳ್ತಾರೆ ಮರ್ತಿದ್ದೀನಿ ನಾನು. ತುಂಬಾನೇ ಚೆನ್ನಾಗಿದೆ, ಸೂಟಿಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ತಗೊಂಡ್ವಿ. ಅಂದ್ರೆ ನನ್ನ ದೊಡ್ಡ ಮಗ
ಲೂಫರ್ಸ್. ಲೂಫರ್ಸ್
ಲೂಫರ್ಸ್ ಅಂತ ಚೆನ್ನಾಗಿದೆ ಇದು. ನನಗೆ ಸಖತ್ ಇಷ್ಟ ಆಗಿತ್ತು. ನಾನು ಇದನ್ನ ಫೋಟೋ ತೆಗೆದು ಇಟ್ಕೊಂಡಿದ್ದೆ, ಈ ತರನೇ ಕೊಡಿಸ್ಬೇಕು ಅಂತ. ಅಂತ ಇದಿರಲ್ಲ, ಈ ತರ ಇದೆ ಇದು. ಅಂದ್ರೆ ದೊಡ್ಡ ಮಗ ಚಿಕ್ಕ ಮಗ ಇಬ್ರಿಗೂ ಒಂದೇ ತರ ಇರ್ಲಿ ಅನ್ನೋದಕ್ಕೋಸ್ಕರ ಅವನಿಗೂ ಇದೇ ತರ ತಗೊಂಡಿದ್ವಿ ದೊಡ್ಡವನಿಗೆ, ಚಿಕ್ಕವನಿಗೂ ಸ್ವಲ್ಪ ಇದೇ ತರ, ಅಂದ್ರೆ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್, ಬಟ್ ಪ್ಯಾಟರ್ನ್ ಒಂದೇ ತರ ಬರುತ್ತೆ. ಇದ್ರಲ್ಲಿ ಬ್ಲಾಕ್ ಮತ್ತೆ ಇದು ಎರಡೇ ಕಲರ್ಸ್ ಇದ್ದಿದ್ದು. ಚೆನ್ನಾಗಿದೆ.
ವೈಟ್ ಇತ್ತು, ಆದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಿಲ್ಲ.
ವೈಟ್ ಅಂದ್ರೆ ಬೇಗ ಕೊಳೆ ಆಗ್ಬಿಡುತ್ತೆ, ಹಾಳಾಗ್ಬಿಡುತ್ತೆ.
ಹಾಂ, ಏನಕ್ಕೆ ಜಾಸ್ತಿ ಯೂಸ್ ಮಾಡಲ್ಲ.
ಹಂಗಾಗಿ ವೈಟ್ ತಗೊಂಡ್ಲಿಲ್ಲ, ನಾವು ಇದನ್ನೇ ತಗೊಂಡ್ವಿ. ಚೆನ್ನಾಗಿದೆ, ಡಿಸೈನ್ ಕೂಡ ಬಂದಿದೆ ಅಲ್ಲ, ನಾವು ಅಲ್ಲೊಂದು ನೋಡಿದ್ದು ಸ್ವಲ್ಪ ಪ್ಲೈನ್ ಇತ್ತು, ಬಟ್ ಚೆನ್ನಾಗಿದೆ, ಇಷ್ಟ ಆಯ್ತು, ತಗೊಂಡ್ವಿ. ನೆಕ್ಸ್ಟ್ ಒನ್ ಚಿಕ್ಕ ಮಗನಿಗೆ ತಗೊಂಡಿರುವಂತದ್ದು ಬೆಲ್ಟ್ ಸ್ಲಿಪ್ಪರ್ ಇದು. ಅಂದ್ರೆ ಡೈಲಿ ವೇರ್ಗೆ ಅಂತ ಒಂದ್ ಜೊತೆ ಕೊಡ್ಸಿದ್ದು, ಡೈಲಿ ವೇರ್ಗೆ ಒಂದ್ ಜೊತೆ ಮತ್ತೆ ನೈಟ್ ಸೂಟಿಗೋಸ್ಕರ ಅಂತ ತಗೊಂಡಿದ್ದು. ಇದು ಫಂಕ್ಷನ್ಸ್ಗೆಲ್ಲಾದ್ರೂ ಹೋಗೋ ಬರೋದಕ್ಕೆಲ್ಲ ಹಾಕೊಳಕ್ಕೆಲ್ಲ ಚೆನ್ನಾಗಿರುತ್ತೆ. ಮಾಮೂಲಿ ರೆಗ್ಯುಲರ್ ಆಗಿ ಮನೆ ಹತ್ರ ಹಾಕೊಳಕ್ಕೆಲ್ಲ ಇತ್ತು, ಬಟ್ ಎಲ್ಲಾದ್ರೂ ಹೋಗೋ ಬರೋದಕ್ಕೆ ಹಾಕೊಳ್ಳೋಕೆ ಅಷ್ಟಿರ್ಲಿಲ್ಲ. ಅಂದ್ರೆ ಏನಂದ್ರೆ ಅವ್ನು ಸಿಕ್ಕಾಪಟ್ಟೆ ಸ್ಲಿಪ್ಪರ್ಸ್ ಕಳಿತಾನೆ ಇರ್ತಾನೆ, ಹಂಗೆ ಕೊಡಿಸ್ತಾನೆ ಇರ್ತೀವಿ, ಕಳಿತಾನೆ ಇರ್ತಾನೆ ಅವನು. ಅದಕ್ಕೆ ಈ ಸಲ ಸ್ವಲ್ಪ ಬೆಲ್ಟ್ ಸ್ಲಿಪ್ಪರೇ ಕೊಡಿಸಿದೆ. ಯಾಕೆ ಅಂತಂದ್ರೆ ಬೆಲ್ಟ್ ಸ್ಲಿಪ್ಪರ್ ಹಾಕೊಂಡ್ಬಿಟ್ರೆ ಪದೇ ಪದೇ ತೆಗಿಯೋ ನೆಸೆಸಿಟಿ ಇರಲ್ಲ. ಹಂಗಾಗಿ ಕ್ವಾಲಿಟಿ ನೋಡಿ ಕೊಡ್ಸಿರೋ ಅಂಥದ್ದು. ಸೊ ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ, ಸಾಫ್ಟ್ ಆಗಿದೆ, ಬೇಗ ಮುರಿದೋಗೋದು ಹಾಳಾಗೋದು ಆ ಥರ ಆಗಲ್ಲ. ಅದನ್ನೆಲ್ಲ ಚೆಕ್ ಮಾಡಿ ನೋಡಿ ತಗೊಂಡಿದ್ದು, ಸುಮ್ಮನೆ ಯಾವ್ದೋ ಒಂದೊಂದು ತಗೊಂಡಿಲ್ಲ, ನೋಡಿ ಕ್ವಾಲಿಟಿ ನೋಡಿ ತಗೊಂಡಿರೋದು. ಇವೆರಡು ಜೊತೆ ನನ್ನ ಚಿಕ್ಕ ಮಗನ ಕಲೆಕ್ಷನ್ ಅವೆರಡುನು. ಸೊ ನೆಕ್ಸ್ಟ್ ಬಂದು ನನ್ನ ದೊಡ್ಡ ಮಗನಿಗೆ ತಗೊಂಡಿರೋಂಥದ್ದು. ಅವನದು ಪರ್ಪಲ್ ಕಲರು ಸೂಟ್ ಬಂದಿರೋಂಥದ್ದು. ಅವರು ಪರ್ಪಲ್ ಕಲರ್ಗೆ ಮ್ಯಾಚ್ ಮಾಡ್ಕೊಡಿದ್ದಕ್ಕೆ ಅವ್ರು ಈ ಟೈಪ್ ಅಲ್ಲಿ ಕೊಟ್ರು, ಇದು ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತ. ಸೊ ಪರ್ಪಲ್ಗೆ ಬ್ಲಾಕ್ ಅಥವಾ ಈ ತರ ಗ್ರೇ ಕಲರ್ ಆದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಬ್ಲಾಕ್ ಬೇಡ ಅಂತ ಅಂದ್ಬಿಟ್ಟು ಇದೊಂದ್ ಸ್ವಲ್ಪ ಆಪೋಸಿಟ್ ತರ ಬರುತ್ತಲ್ವಾ, ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ಈ ತರ ತಗೊಂಡ್ವಿ. ಇದು ತುಂಬಾ ಏನು ಡಿಸೈನ್ಸ್ ಆ ತರ ಏನಿಲ್ಲ, ಸೊ ಸಿಂಪಲ್ ಆಗಿದೆ, ಎಲಿಗೆಂಟ್ ಆಗಿ ಕಾಣಿಸುತ್ತೆ. ಸೊ ಇದು ನನ್ನ ದೊಡ್ಡ ಮಗನಿಗೆ ತಗೊಂಡಂತ ಶೂ.
ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ.
ಹೌದು. ಸೊ ನೆಕ್ಸ್ಟ್ ಬಂದು ಇದು ನಾನು ತೋರಿಸಿದ್ದೆ ನನ್ನ ಸ್ಲಿಪ್ಪರು, ಇದು ತೋರಿಸಿದ್ದೀನಿ ಆಲ್ರೆಡಿ.
ಇದು ನೆಕ್ಸ್ಟ್ ನನ್ನ ಹಸ್ಬೆಂಡ್ ತಗೊಂಡಿದ್ದು. ಅಂದ್ರೆ ಅವ್ರ ಹತ್ರ ಬೆಲ್ಟ್ ಸ್ಲಿಪ್ಪರು ಮತ್ತೆ ಶೂ ಎರಡೂ ಇತ್ತು ಅವ್ರ ಹತ್ರ. ಹಂಗಾಗಿ ಮಾರ್ನಿಂಗಿಗೆ ಅಂತ ತಗೊಂಡ್ರು. ಅಂದ್ರೆ ಪಂಚೆ ಹಾಕೊಂಡಾಗ ಅಥವಾ ಫಾರ್ಮಲ್ಸ್ ಹಾಕೊಂಡಾಗೆಲ್ಲ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂದ್ರೆ ಯಾವಾಗ್ಲೂ ಬ್ಲಾಕ್ ತಗೊಂತಿರ್ತಾರೆ. ಇದು ಸ್ಕಿನ್ ಕಲರ್ ತುಂಬಾ ಚೆನ್ನಾಗಿ ಅವ್ರ ಕಾಲಿಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಮೇನ್ ಆಗಿ. ಹಂಗಾಗಿ ಇದೊಂದ್ ಜೊತೆ ಅವ್ರು ತಗೊಂಡ್ರು. ಈ ತರ ಇದೆ. ಇಲ್ಲ ಚಿನ್ನಿ. ನೆಕ್ಸ್ಟ್ ಒನ್ ಇದು ಬೆಲ್ಟ್ ಚಪ್ಪಲು. ಎರಡು ಜೊತೆ ಆಯ್ತು ನಿಂದು
ಅವನು
ತೇಜ್ದು. ಓಕೆ ಓಕೆ ಸರಿ. ಇದು ತೇಜದು ಬೆಲ್ಟ್ ಚಪ್ಪಲು. ಇದು
ನನ್ನ ದೊಡ್ಡ ಮಗಂದದ್ದು.
ಸಿಂಪಲ್ ಆಗಿ ತಗೊಂಡಿದ್ದು.
ಏಯ್ ಸ್ಪಾರ್ಕ್
ಹಾ ಅಲ್ಲ, ನಾನ್ ಡಿಸೈನ್ ಇರೋದು ಇಷ್ಟಪಟ್ಟೆ, ಬಟ್ ಅದೆಲ್ಲ ಒಂಥರ ಜಾತ್ರೆ ತರ ಇರುತ್ತೆ, ಬೇಡ. ಇದು ಒಂಥರ ಸಿಂಪಲ್ ಆಗಿ ಎಲಿಗೆಂಟ್ ಲುಕ್ ಕೊಡುತ್ತೆ, ಜಾತ್ರೆ ತರ ಫೀಲ್ ಆಗಲ್ಲ ಅಂದ್ಬಿಟ್ಟು ಹಸ್ಬೆಂಡ್ ಇದನ್ನ ಸೆಲೆಕ್ಟ್ ಮಾಡಿದ್ದು. ಬಟ್ ಚೆನ್ನಾಗಿದೆ, ಸಿಂಪಲ್ ಆಗಿ ಅವನಿಗೆ ಕಂಫರ್ಟಬಲ್ ಆಗಿ ಕೂತ್ಕೊಳ್ಳುತ್ತೆ. ಕ್ವಾಲಿಟಿ ಎಲ್ಲ ತುಂಬಾನೇ ಚೆನ್ನಾಗಿದೆ.
ಸ್ಪಾರ್ಕ್ ಅಂತ
ಸ್ಪಾರ್ಕ್ ಕಂಪನಿ ಇದು. ಓಕೆ, ಇಷ್ಟು ಶೂ ಮತ್ತೆ ಸ್ಲಿಪ್ಪರ್ಸ್ ಕಲೆಕ್ಷನ್ಸ್ ಆಯ್ತಾ. 2, 4, 6 ಜೊತೆ. ಓಕೆ, ಇಷ್ಟು ನಾವು ಮಕ್ಕಳಿಗೆ ಸ್ಲಿಪ್ಪರ್ಸ್ ಮತ್ತೆ ಶೂ ತಗೊಂಡ್ವಿ. ನೆಕ್ಸ್ಟ್ ಅದಾದ್ಮೇಲೆ ಮಕ್ಕಳಿಗೆ ಇಬ್ಬರಿಗೂ ವಾಚ್ ತಗೊಂಡ್ವಿ. ಓಕೆ, ಇದ್ರಲ್ಲೇ ಹಾಕೊಂಡೆ ಅನ್ಸುತ್ತೆ. ಮಕ್ಕಳಿಗೆ ಇವೆರಡು ವಾಚ್ ತಗೊಂಡ್ವಿ. ಇದ್ರದ್ದೇನು ಸ್ಪೆಷಾಲಿಟಿ ವಾಚಿಂದು?
ಆಚೆಂದ ಏನು ಸ್ಪೆಷಾಲಿಟಿ ಅಂತೇನಿಲ್ಲ, ಅಂದರೆ ಡೇಟ್ ಅದೊಂಥರ ಅಫಿಷಿಯಲ್ ಲುಕ್ ಕೊಡುತ್ತೆ ಒಂದು ದೊಡ್ಡವನಿಗೆ ಅಂತ.
ಇದು ದೊಡ್ಡ ಮಗನಿಗೆ. ಅವನಿಗೆ ಸ್ವಲ್ಪ ಈ ಥರ ರೆಡ್ ಕಲರ್ ಅಂದ್ರೆ ಸಖತ್ ಇಷ್ಟ.
ಅದರಲ್ಲಿ ಬಂದ್ಬಿಟ್ಟು ಟೈಮು, ಡೇಟು ವಿತ್ ಸೆಕೆಂಡು, ಇವತ್ತು ಡೇನು ತೋರಿಸುತ್ತೆ ಅದರಲ್ಲಿ, ಮೂರು ತೋರಿಸುತ್ತೆ ಡೇ ಅಂತ ವಿತ್. ಮತ್ತು ಲೈಟ್, ನೈಟ್ ಹೊತ್ತು ಲೈಟ್ ಆನ್ ಆಗೋ ಥರ ಒಂದು ಬಂದಿದೆ.
ನೋಡಿ, ನನ್ನ ಚಿಕ್ಕ ಮಗ ಹೇಳ್ತಿದ್ದಾನೆ ಅಫಿಷಿಯಲ್ ಲುಕ್ ಕೊಡುತ್ತಂತೆ, ಅದಕ್ಕೋಸ್ಕರ ಅಂತೆ.
ಅದು ಬಂದು ಅವನು ನನ್ನ ಚಿಕ್ಕ ಮಗ, ಅವನು ಇಷ್ಟಪಟ್ಟಿದ್ದು ಅಂದರೆ ಮಿಲ್ಟ್ರಿಲಿ ಹಾಕೊಂತಾರಲ್ಲ ಆ ಥರದ್ದು, ಆ ಕಲರ್ ಬೇಕು ಅಂತ ಹೇಳಿ.
ಚೆನ್ನಾಗಿದೆ. ಇದು ಚಿಕ್ಕ ಮಗನಿಗೆ. ಸೋಲ್ಜರ್ಸ್ ಸೋಲ್ಜರ್ಸ್ ಅಂತಿರ್ತಾನೆ ಯಾವಾಗ್ಲೂ. ಬಟ್ ಸ್ವಲ್ಪ ಸ್ವಲ್ಪ ಪ್ಯಾಟ್ರನ್ ಆ ಥರ ಬಂದಿದೆ ಅಷ್ಟೇನೆ, ಬಟ್ ಚೆನ್ನಾಗಿದೆ.
ಅದೇ ಥರ ಬೆಲ್ಟು ಹುಡುಕಿದ್ವಿ, ಬೆಲ್ಟ್ ಅಷ್ಟೊಂದೇನು ಸಿಗಲಿಲ್ಲ.
ಈ ತರ ಬರುತ್ತೆ, ಬಟ್ ತುಂಬಾನೇ ಚೆನ್ನಾಗಿದೆ, ಕ್ಯೂಟ್ ಆಗಿದೆ, ಯೂಸ್ ಆಗುತ್ತೆ ಅವನಿಗೆ ಅನ್ನೋದಕ್ಕೋಸ್ಕರ ಈ ತರ. ನಾವು ಸ್ಮಾರ್ಟ್ ವಾಚ್ ಅಂತ ಕೇಳ್ತಿರ್ತಾನೆ, ಬಟ್ ಅವನಿಗೆ ಅದೆಲ್ಲ ಕ್ಯಾರಿ ಮಾಡಕ್ಕಾಗಲ್ಲ, ಚಾರ್ಜ್ ಹಾಕ್ಬೇಕು, ಅದೆಲ್ಲದಕ್ಕಿಂತ ಹೋಲಿಸ್ಕೊಂಡ್ರೆ ಇಷ್ಟು ಬೆಟರ್ ಅನ್ಸುತ್ತೆ. ಹಂಗಾಗಿ ಇದನ್ನ
ಈಗ ಮಕ್ಕಳಿಗೆ ಸ್ಮಾರ್ಟ್ ವಾಚ್ ಅಷ್ಟೇನು ನೆಸೆಸಿಟಿ ಇರಲ್ಲ.
ಹೌದು, ಹಂಗಾಗಿ ಇದನ್ನ ತಗೊಂಡ್ವಿ.
Smart watch necessity, smart watch ಅಂತ ಬಂದಿದ್ಯಾ ಒಂದು ರೀಸನ್ ಅಂದರೆ ಅದರಲ್ಲಿ ಫೋನ್ ಎಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಸ್ಮಾರ್ಟ್ ವಾಚ್ ಮಕ್ಕಳಿಗೆಲ್ಲ ಅಷ್ಟೇನು ಬೇಕಾಗಲ್ಲ ಅದು.
ಹೌದು, ಅವೆರಡನ್ನ ವಾಚ್ ಎರಡು ಮಕ್ಕಳಿಗೋಸ್ಕರ ಅಂತ ತಗೊಂಡು. ಇದು ಬೆಲ್ಟು, ಏನಂತಾರೆ ಇದಕ್ಕೆ,
ಬಕಲ್.
ಬಕಲ್. ನನಗೆ ಪ್ಲೈನ್ ತಗೊಳಕ್ ಅಷ್ಟು ಇಷ್ಟ ಇರ್ಲಿಲ್ಲ ನನಗೆ. ಇದೇನು ಸ್ವಲ್ಪ ಏನೋ ಆಗ್ಬಿಟ್ಟಿದೆ.
ಇಲ್ಲ, ಪೇಪರ್, ಅದು ಪೇಪರ್ ಬಿಡಿ.
ಹಂಗಾಗಿ ನನ್ಗೆ ಈ ತರನೇ ತಗೋಬೇಕು. ಫಾರ್ಮಲ್ಸ್ ಹಾಕಿದಾಗ ಒಂಥರ ಶೈನಿಂಗ್ ಇರುತ್ತಲ್ಲ, ಸೂಪರ್ ಆಗಿ ಕಾಣಿಸುತ್ತೆ. ನಾನು ಸುಮಾರು ಜನ ಹಾಕಿದಾಗೆಲ್ಲ ಅಬ್ಸರ್ವ್ ಮಾಡ್ತಿರ್ತೀನಿ, ಏನೋ ಒಂಥರ ಶೈನಿಂಗ್ ಇರುತ್ತೆ. ನನ್ನ ಹಸ್ಬೆಂಡ್ಗೆ ಅಷ್ಟು ಇಷ್ಟ ಆಗಲ್ಲ ಅನ್ಸುತ್ತೆ, ಅವ್ರಿಗೆ ನಾರ್ಮಲ್ ಇಷ್ಟ. ಬಟ್ ನನ್ಗೆ ಈ ತರದ ಬೆಲ್ಟ್ ಸಖತ್ ಇಷ್ಟ. ಅವ್ರಿಗೆ ಯಾವಾಗಲೂ ನಾರ್ಮಲ್ಲೇ ಕೊಡ್ಸಿದ್ವು, ಬಟ್ ಈ ಸಲ ಫಾರ್ಮಲ್ಸ್ ಜಾಸ್ತಿ ಕೊಡ್ಸಿದ್ವಲ್ಲ, ಹಂಗಾಗಿ ನಾನು ಈ ತರ ಬೆಲ್ಟ್ ತಗೊಂಡೆ. ಕ್ವಾಲಿಟಿ ವೈಸ್ ಇದು ತುಂಬಾನೇ ಚೆನ್ನಾಗಿದೆ. ಮತ್ತೆ ಇಬ್ಬರಿಗೂ ಒಂದೇ ತರ ಇರ್ಲಿ ಅಂತ ಅನ್ಕೊಂಡು ಅವನಿಗೂ ಸ್ವಲ್ಪ ಅದೇ ಪ್ಯಾಟರ್ನ್ ಅಲ್ಲಿ ತಗೊಂಡ್ವಿ. ಬಟ್ ಇದು ಒಂಥರ ಡಿಫ್ರೆಂಟ್ ಆಗಿದೆ, ಗಡಿಯಾರ ಟೈಪ್ ಇದೆ. ಅವನಿಗೆ ಯಾವಾಗ್ಲೂ ಆಟ ಆಡ್ತಿರ್ತಾನೆ, ತಿರುಗಿಸ್ಕೊಳ್ತಾ ಇರ್ತಾನೆ. ಅವನಿಗೆ ಪರ್ಸನಲಿ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಅವನಿಗೂ ಚಿಕ್ಕ ಮಗನಿಗೂ ಇದೇ ತರನೇ ತಗೊಂಡಿದ್ದು, ಬಟ್ ಅವನಿಗೆ ಈ ತರ ಜಾಸ್ತಿ ಇಷ್ಟಪಟ್ಟ. ಸೊ ಅವ್ರು ಇಷ್ಟಪಟ್ಟಿದ್ದೆ ಕೊಡ್ಸಿದ್ರೆ ಅವ್ರಿಗಿನ್ನ ಖುಷಿ ಆಗುತ್ತೆ ಅಲ್ವಾ. ಸೊ ಹಂಗಾಗಿ ಚಿಕ್ಕ ಮಗನ್ಗೆ ಇದು ತಗೊಂಡ್ವಿ. ಇವೆರಡರಿಂದ 250 ಏನೋ ಕೊಟ್ವಿ, ಇವೆರಡರಿಂದ 250 ಆಯ್ತು.
ಬೆಲ್ಟ್ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದೌದು, ಓಕೆ ತಗೋ.
350 ಬರೀ ಒಂದು ಬೆಲ್ಟೇ 350 ಇರ್ತವೆ, 600 ಇರ್ತವೆ.
ಹೌದು,
ಅಂದರೆ ಮಕ್ಕಳು ಅಷ್ಟೊಂದು ಹೆಂಗೆ ಕ್ಯಾರಿ ಮಾಡೋಕ್ಕಾಗಲ್ಲ. ಈಗಲೇ ಅವ್ರಿಗೆಲ್ಲ ಅಷ್ಟೊಂದು ಬೆಲೆ ಬಾಳೋದೆಲ್ಲ ಕೊಡಿಸಿದ್ರೆ ಅಷ್ಟು ಗೊತ್ತಾಗಲ್ಲ ಅವ್ರಿಗೆ ಅಂತೇಳಿ
ಹಾಗೆ ಇದು ಬ್ಲೌಸ್ ನಾನು ಸ್ಟಿಚಿಂಗಿಗೆ ಮತ್ತೆ ವರ್ಕಿಗೆ ಕೊಟ್ಟಿದ್ದೆ. ಸೊ ಅದು ಕೂಡ ಬಂದಿತ್ತು, ಇಸ್ಕೊಂಡು ಬಂದೆ. ಹೌದು, ಬ್ಲೌಸ್ ಅಲ್ಲಿ ನಾವ್ ಏನೇನೆಲ್ಲ, ಹೌದೌದು.
ತುಂಬಾ ನಾವು ಈ ಸಲ ಸಫರ್ ಪಟ್ವಿ.
ಸೊ ಇದ್ರ ಬ್ಲೌಸ್ ಅಲ್ಲಿ ನಾವು ಏನೆಲ್ಲ ನಮಗ್ ಪ್ರಾಬ್ಲಮ್ಸ್ ಆಯ್ತು, ಏನೆಲ್ಲ ತಪ್ಪು ಮಾಡಿದ್ವಿ, ಸೊ ಏನೇನೆಲ್ಲ ನಮ್ಗೆ ಪ್ರಾಬ್ಲಮ್ ಆಯ್ತು ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ, ಏನೆಲ್ಲ ಪ್ರಾಬ್ಲಮ್ಸ್ ಆಗಿದೆ ಅನ್ನೋದನ್ನ.
ಮತ್ತು ಬ್ಲೌಸ್ ಹೊಲಿಸ್ಬೇಕಾದ್ರೆ ಏನೇನು ಪ್ರಿಕಾಕ್ಷನ್ ತೊಗೊಬೇಕು ಅವೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳಿ.
ಹೌದು, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಖಂಡಿತ ಡೀಟೇಲ್ ಕೊಡ್ತೀನಿ.
ಇದು ಲೆಂತ್ ಆಗುತ್ತೆ ವಿಡಿಯೋ ತುಂಬ. ಆಮೇಲೆ
ಹೌದು, ವಿಡಿಯೋ ತುಂಬಾ ಲೆಂತಿ ಆಗುತ್ತೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಖಂಡಿತ ಇನ್ಫಾರ್ಮೇಶನ್ ಕೊಡ್ತೀನಿ. ಬ್ಲೌಸ್ ಸ್ಟಿಚ್ ಮಾಡ್ಸೋರಿಗೆ ಖಂಡಿತ ಆ ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ.
ಬ್ಲೌಸ್ ಇಷ್ಟ ಸ್ಟಿಚಿಂಗ್ ಮಾಡಿಸೋರಿಗೆ ಅಂತಲ್ಲ, ಬ್ಲೌಸ್ ಎಲ್ಲರೂ ಹಾಕೊಂತಾರೆ, ಎಲ್ಲರಿಗೂ ಯೂಸಸ್ ಆಗುತ್ತೆ.
ಯಾವುದು ಎಲ್ರಿಗೂ ಯೂಸಸ್ ಆಗುತ್ತೆ. ಸೊ ಇದು ಥರ್ಡ್ ಒನ್ನು, 3 ಬ್ಲೌಸು, 2 ಅಮ್ಮಂದು, 2 ನನ್ನ ಬ್ಲೌಸು. ಸೊ ಇದು ಪ್ಯಾಚ್ ವರ್ಕ್ ಟೈಪಲ್ಲಿ ಹೊಲಿಸಿರುವಂಥದ್ದು.
ನೋಡೋ ಒಂದು ಕಲರ್ ಕಲರ್ ಬೇಕು.
ಇದು ಫ್ರಂಟ್ ಸೈಡು, ಇದೊಂದು ಬ್ಲೌಸು, ಇದು ಮಾಮೂಲಿ ಅಳತೆ ಬ್ಲೌಸ್, ಇದು ನಾನೇ ಸ್ಟಿಚ್ ಮಾಡಿರುವಂಥದ್ದು.
ನೆಕ್ಸ್ಟ್ ಮಾಡಿ ಅಂತ ಹೇಳಿ.
ಓಕೆ, ಅದೊಂದು ಕವರ್ ಕೊಡು ಚಿನ್ನಿ. ಇದೊಂದು ಕವರ್.
ಓಕೆ, ನೆಕ್ಸ್ಟ್ ಬಂದು ಇದು ಬೇರೆ ಕಡೆ ಕೊಟ್ಟಿದ್ದೆ ಬ್ಲೌಸ್ ನಾನು ಇದು ವರ್ಕಿಗೆ. ಮತ್ತೆ ಬ್ಲೌಸ್ ಇದು ನಮ್ಮಮ್ಮನ ಬ್ಲೌಸು
ನಂಗೆ ಕಲರ್ ಕಲರ್ ಬೇಕು. ಹಂಗಲ್ಲ ಕಣೋ, ಗೊತ್ತು ಕಲರ್.
ಚೆನ್ನಾಗಿ ಬಂದಿದೆ, ಕೇಸರಿ ಕಲರ್. ಇದೊಂದು ಸ್ವಲ್ಪ ಸೆಮಿ ಮೈಸೂರು ಸಿಲ್ಕ್ ಸೀರೆ ತರ ಬರುತ್ತೆ ಇದು. ಇದು ಸೆಕೆಂಡ್ ಬ್ಲೌಸು ಈ ತರ ಬಂದಿದೆ.
ಬಿಡಿ, ಅದು ಹಂಗೆ ತೋರಿಸಿ. ನೆಕ್ಸ್ಟ್ ಸಲ ಎಲ್ಲ ಫುಲ್ ಕ್ಲಿಯರ್ ಮಾಡಿಲ್ಲ.
ಲಾಸ್ಟ್ ಬ್ಲೌಸ್. ಸೊ ನನ್ನ ಫೇವ್ರೇಟ್ ಡಿಸೈನ್ ಇದು, ಟ್ರೆಂಡಿಂಗ್ ಡಿಸೈನ್, ಟೆಂಪಲ್ ಡಿಸೈನು. ಅದು ಚೆನ್ನಾಗಿ ಬಂದಿದೆ. ಫುಲ್ ಡೀಟೇಲ್ ಆಗಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಇದಕ್ಕೆ ಮಣಿಗಳನ್ನ ಹಾಕ್ಕೊಳ್ಬೇಕು. ಸೊ ನಾನೇ ಹಾಕ್ಕೊಳ್ಳೋಣ ಅಂತ ಅವ್ರಿಗೇನು ಹಾಕ್ಬೇಡಿ ಅಂತ ಹೇಳಿದ್ದೆ. ಸೊ ನಾನೇ ಇದೊಂದು ಮಣಿಗಳನ್ನ ಹಾಕ್ಕೊಳ್ಬೇಕು. ಹಾಕೊಂಡ್ರೆ ಇನ್ನೂ ಸ್ವಲ್ಪ ಲುಕ್ ಚೆನ್ನಾಗಿ ಬರುತ್ತೆ ಇದು. I hope ಇವತ್ತಿನ ವ್ಲಾಗ್ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಯಾರೆಲ್ಲ ನನ್ನ ವಿಡಿಯೋನ ಕೊನೆವರೆಗೂ ನೋಡಿದ್ದೀರಾ ಎಲ್ರಿಗೂ ಕೂಡ thank you so much. ಹೊಸಬ್ರು ಏನಾದರೂ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದ್ರೆ ನನ್ನ ವಿಡಿಯೋಸ್ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ತುಂಬ ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ಕೊನೆವರೆಗೂ ನನ್ನ ವಿಡಿಯೋ ನೋಡಿದ್ರೆ ಎಲ್ರಿಗೂ ಕೂಡ thank you so much.